ಇದು ಪೋಕ್ಸೋ ಅಡಿಯಲ್ಲಿ ದಾಖಲಾದ ಮೊದಲನೇ ಕೇಸ್ಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ತೀರ್ಪು. ಮುರುಘಾ ಶರಣರು ನಿರ್ದೋಷಿಗಳೆಂದು ನ್ಯಾಯಮೂರ್ತಿಗಳು ತಮ್ಮ ತೀರ್ಪನ್ನ ಪ್ರಕಟಿಸಿದ್ದಾರೆ. 2022 ಆಗಸ್ಟ್ 26ಕ್ಕೆ ಮೈಸೂರಿನಲ್ಲಿ ದಾಖಲಾಗಿತ್ತು ಪೋಕ್ಸೋ ಕೇಸ್. ಈ ಪೋಕ್ಸೋ ಕೇಸನ್ನ ಖುಲಾಸೆಗೊಳಿಸಿದೆ ಕೋರ್ಟ್. ಸ್ವಾಮೀಜಿ ಅಪರಾಧಿಯೋ ನಿರಪರಾಧಿಯೋ, ಜೈಲೋ ಹೊರಗೋ ಅನ್ನುವಂತಹ ಅತ್ಯಂತ ದೊಡ್ಡ ಕುತೂಹಲದ ಪ್ರಶ್ನೆಗೆ GS Hadapad ನ್ಯಾಯಮೂರ್ತಿಗಳು ತೀರ್ಪನ್ನ ಪ್ರಕಟಿಸಿದ್ದು, ಪೋಕ್ಸೋ ಮೊದಲನೇ ಕೇಸ್ಗೆ ಸಂಬಂಧಪಟ್ಟಂತೆ ಮುರುಘಾ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ನಿರ್ದೋಷಿ ಅಂತ ತೀರ್ಪು ಪ್ರಕಟ ಆಗಿದೆ. ಪೋಕ್ಸೋ ಕೇಸ್ನ ಮೊದಲನೇ ಕೇಸ್ಗೆ ಸಂಬಂಧಪಟ್ಟಂತೆ ಅವರು ಖುಲಾಸೆ ಆಗಿದ್ದಾರೆ. ಅಪ್ರಾಪ್ತ ಬಾಲಕಿ, ಶಾಲಾ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತ ಕೇಸಿದು. 2022 ಆಗಸ್ಟ್ 26ಕ್ಕೆ ಮೈಸೂರಲ್ಲಿ ಪೋಕ್ಸೋ ಕೇಸ್ ದಾಖಲಾಗಿತ್ತು. ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತ ಬಾಲಕಿ ದೂರು ನೀಡಿದ್ದಳು. ಆಗಸ್ಟ್ 27, 2022ಕ್ಕೆ ಚಿತ್ರದುರ್ಗ ಗ್ರಾಮಾಂತರ ಠಾಣೆಗೆ ಪ್ರಕರಣದ ವರ್ಗಾವಣೆ ಆಯಿತು. 2022 ಸೆಪ್ಟೆಂಬರ್ 1ರಂದು ಮುರುಘಾ ಶ್ರೀಗಳನ್ನ ಪೊಲೀಸರು ಬಂಧಿಸಿದರು. ತನಿಖೆ ನಡೆಸಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದರು. ಪೊಲೀಸರು ನವೆಂಬರ್ 16, 2023ಕ್ಕೆ ಜಾಮೀನು ಪಡೆದಿದ್ರು ಮುರುಘಾಶ್ರೀ. ಏಪ್ರಿಲ್ 29, 2024ರಂದು ಸುಪ್ರೀಂ ಕೋರ್ಟ್ ಸೂಚನೆ ಹಿನ್ನೆಲೆ ಜಾಮೀನು ರದ್ದಾಯಿತು. ಮತ್ತೆ ಬಂಧನಕ್ಕೆ ಒಳಗಾದ್ರು. 3 ತಿಂಗಳಲ್ಲಿ ಸಾಕ್ಷಿಗಳ ವಿಚಾರಣೆ ನಡೆಸಿ ಎಂದು ಗಡುವು ಕೊಟ್ಟಿತ್ತು ಸುಪ್ರೀಂ ಕೋರ್ಟ್. ಅಕ್ಟೋಬರ್ 7, 2024ರಂದು ಮೊದಲ ಕೇಸ್ನ ಸಾಕ್ಷಿಗಳ ವಿಚಾರಣೆ ಅಂತ್ಯ ಆಯಿತು. ಇಬ್ಬರು ಸಂತ್ರಸ್ತ ಬಾಲಕಿಯರ ದೂರು ಕುರಿತು ಪ್ರತ್ಯೇಕ ಚಾರ್ಜ್ ಶೀಟ್ ಸಲ್ಲಿಸಿದ್ದರು ಪೊಲೀಸರು. ಸಂತ್ರಸ್ತ ಬಾಲಕಿಯರ ಪರ ಸರ್ಕಾರಿ ಅಭಿಯೋಜಕ BR Jagadish ವಾದ ಮಂಡಿಸಿದ್ದರು. ಶ್ರೀಗಳ ಪರ ಹೈಕೋರ್ಟ್ ಹಿರಿಯ ವಕೀಲ CV Nagesh ವಾದ ಮಂಡನೆ ಮಾಡಿದ್ದರು. ವಾದ ಪ್ರತಿವಾದ ಆಲಿಸಿರುವ ಕೋರ್ಟ್ನಿಂದ ಇಂದು ತೀರ್ಪು ಪ್ರಕಟವಾಗಿದೆ. ತೀರ್ಪು ಪ್ರಕಟಿಸಿದ್ದಾರೆ ನ್ಯಾಯಾಧೀಶರಾದಂತಹ GC Hadapad. ಇಂದಿನ ಕೋರ್ಟ್ ತೀರ್ಪಿನ ಮೇಲೆ ಮುರುಘಾ ಶ್ರೀಗಳ ಭವಿಷ್ಯ ನಿರ್ಧಾರ ಅಂದಿದ್ದರು. ಈಗ ಪ್ರಕರಣದಲ್ಲಿ A1 Shivamurthy Murugha ಶರಣರು ನಿರ್ದೋಷಿಗಳು ಅಂತ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಪೋಕ್ಸೋ ಕೇಸ್ಗೆ ಸಂಬಂಧಪಟ್ಟಂತೆ ಶಿವಮೂರ್ತಿ ಮುರುಘಾ ಶರಣರು ಖುಲಾಸೆಗೊಂಡಿದ್ದಾರೆ. ಮುರುಘಾ ಶ್ರೀಗಳು ನಿರ್ದೋಷಿ ಅಂತ ಕೋರ್ಟ್ ತೀರ್ಪಿತ್ತಿದೆ.
ಪೋಕ್ಸೋ ಪ್ರಕರಣದಲ್ಲಿ ಸಿಲುಕಿದ್ದ ಚಿತ್ರದುರ್ಗದ ಮುರುಘಾಶ್ರೀ ಬಿಡುಗಡೆಯೋ ಬಂಧನವೋ ತೀರ್ಮಾನ ಆಗಿದೆ. ಮುರುಘಾಶ್ರೀ ಬಿಡುಗಡೆ, ನಿರ್ದೋಷಿ. 2022 ಆಗಸ್ಟ್ 26ರಂದು ಮೈಸೂರಿನ ನಜರ್ಬಾದ್ ಠಾಣೆಯಲ್ಲಿ ಪ್ರಕರಣ ದಾಖಲಾಯಿತು. ಸತತ 3 ವರ್ಷಗಳ ಕಾಲ ಪೋಕ್ಸೋ ಕೇಸ್ ವಿಚಾರಣೆ ನಡೆಸಲಾಗಿದೆ. ಈ ಕೇಸ್ ಇವತ್ತು ಖುಲಾಸೆಗೊಂಡಿದೆ. ಮುರುಘಾಶ್ರೀ ಸೇರಿದಂತೆ ಬೆಂಬಲಿಗರು ಮತ್ತು ಭಕ್ತರಲ್ಲಿ ಟೆನ್ಷನ್ ಇತ್ತು. ಈಗ ಟೆನ್ಷನ್ ರಿಲೀಫ್ ಆಗಿದೆ. ಹಾಗೆಯೇ ಸಂತ್ರಸ್ತೆಯ ಕುಟುಂಬದಲ್ಲಿ ಆತಂಕ ಮನೆ ಮಾಡಿದ್ದು, ಈಗ ಬಂದಿರುವಂತಹ ತೀರ್ಪು ಇದು ಮೊದಲ ಪೋಕ್ಸೋ ಕೇಸ್ಗೆ ಸಂಬಂಧಪಟ್ಟಂತಹ ತೀರ್ಪು. ಮುರುಘಾ ಮಠದ ಹಾಸ್ಟೆಲ್ನ ಇಬ್ಬರು ಅಪ್ರಾಪ್ತ ವಿದ್ಯಾರ್ಥಿನಿಯರಿಂದ ಕೇಸ್ ದಾಖಲಾಗಿತ್ತು. ಈ ಪ್ರಕರಣದಲ್ಲಿ A1 Murughashree, A2 warden Rashmi, A3 Basavaditya, A4 manager Paramashivayya, A5 ವಕೀಲ ಗಂಗಾಧರಯ್ಯ ವಿರುದ್ಧ ಕೇಸ್ ದಾಖಲಾಗಿತ್ತು. ಈಗ ಮುರುಘಾಶ್ರೀಗಳು ನಿರ್ದೋಷಿ ಅಂತ ಎರಡನೇ ಅಪರ ಮತ್ತು ಜಿಲ್ಲಾ ಕೋರ್ಟ್ ತೀರ್ಪಿತ್ತಿದೆ. ಎಸ್, ಒಟ್ಟಾರೆ ಈ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ ರಾಜಶೇಖರ್. ಎಸ್ ರಾಜಶೇಖರ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಈಗ ಈ ಕೇಸಲ್ಲಿ ಎಲ್ಲ ಆರೋಪಿಗಳು ಖುಲಾಸೆಗೊಂಡಂಗ. ಇದು ಮೊದಲನೇ ಪೋಕ್ಸೋ ಕೇಸ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಎಷ್ಟು ಪೋಕ್ಸೋ ಕೇಸ್ ಇದೆ ಮುರುಘಾಶ್ರೀಗಳ ಮೇಲೆ?
ಎಸ್ ಮೇಡಮ್, ಚಿತ್ರದುರ್ಗದ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರ ಮೇಲಿದ್ದಂತಹ ಎರಡು ಪೋಕ್ಸೋ ಪ್ರಕರಣಗಳಲ್ಲಿ ಒಂದನೇ ಪೋಕ್ಸೋ ಪ್ರಕರಣ ಏನಿದೆ, ಈಗಾಗಲೇ ನಿರ್ದೋಷಿ ಅನ್ನುವಂತಹ ತೀರ್ಪನ್ನ ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಈಗಾಗಲೇ ತೀರ್ಪನ್ನ ಪ್ರಕಟಿಸಿರುವಂತದ್ದು. ಅಷ್ಟೇ ಅಲ್ಲದೆ ಮತ್ತೊಂದು ಪೋಕ್ಸೋ ಪ್ರಕರಣಕ್ಕೆ ಆ ಒಂದು ಸ್ಟೇ ಇರೋದ್ರಿಂದಾಗಿ ಆ ಒಂದು ಮುಂದಿನ ಪ್ರಕ್ರಿಯೆಗಳು ಮುಂದೆ ನಡೆಯುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಈಗಾಗಲೇ ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ನ್ಯಾಯಾಧೀಶರಾದಂತಹ GC Hadapada ಅವರ ಒಂದು ಆದೇಶವನ್ನ ಮಾಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಈಗಾಗಲೇ ಚಿತ್ರದುರ್ಗದ ಮುರುಘಾ ಶರಣರು ನಗುಮೊಗದಲ್ಲೇ ಈಗಾಗಲೇ ದಾವಣಗೆರೆ ಈ ಕೆಲವೇ ಕ್ಷಣಗಳಲ್ಲಿ ಪ್ರಯಾಣ ಮಾಡಿದ್ದಾರೆ ಅಂತ ಹೇಳ್ಬೋದು ಮೇಡಮ್.
ಓಕೆ, ಮೊದಲನೇ ಕೇಸ್ನಲ್ಲಿ 2 ಚಾರ್ಜ್ ಶೀಟ್ ಹಾಕಿದ್ರು ಪೊಲೀಸರು. ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಸಿಕ್ಕಿದ್ದು ಮುರುಘಾ ಮಠದ ಸ್ವಾಮೀಜಿಗೆ big relief ಅಂತಾನೆ ಹೇಳಬಹುದು. ಸೊ ಆ ಮೂಲಕ ಇನ್ನುಳಿದ ಆರೋಪಿಗಳು ಏನಿದ್ದಾರೆ ಅವರು ಖುಲಾಸೆಗೊಂಡಂಗ ಆಯ್ತು ರಾಜಶೇಖರ್.
ಎಸ್, ಪ್ರಮುಖವಾಗಿ ಈ ಒಂದು ಒಂದನೇ ಪೋಕ್ಸೋ ಪ್ರಕರಣದಲ್ಲಿ A1 ಆರೋಪಿಯಾದಂತಹ ಮುರುಘಾ ಶರಣರು ಹಾಗೂ A2 ಆರೋಪಿಯಾದಂತಹ ವಾರ್ಡನ್ ರಶ್ಮಿ ಹಾಗೂ A3 ಆರೋಪಿಯಾದಂತಹ ಪರಮಶಿವಯ್ಯ, ಈ ಮೂರೂ ಜನರು ಕೂಡ ಒಂದನೇ ಪೋಕ್ಸೋ ಪ್ರಕರಣದಲ್ಲಿ ಖುಲಾಸೆಯಾದಂತೆ ಈ ಒಂದು ಆದೇಶವನ್ನು ಪ್ರಕಟಿಸಿರತಕ್ಕಂಥದ್ದು. ಅಷ್ಟೇ ಅಲ್ಲದೆ ಮೂರೂ ಜನರಿಗೂ ಕೂಡ ಈ ಒಂದು ಆದೇಶ big relief ಸಿಕ್ಕಂತಾಗಿದೆ. ಅಷ್ಟೇ ಅಲ್ಲದೆ ಎರಡನೇ ಪೋಕ್ಸೋ ಪ್ರಕರಣಕ್ಕೆ ಈ ಒಂದು ಹೈಕೋರ್ಟ್ ನಲ್ಲಿ ಸ್ಟೇ ಇರೋದ್ರಿಂದಾಗಿ ಮುಂದಿನ ಪ್ರಕ್ರಿಯೆಗಳು ಕೆಲವೇ ದಿನಗಳಲ್ಲಿ ಆರಂಭ ಆಗುತ್ತೆ ಅನ್ನುವಂಥದ್ದನ್ನ ಈಗಾಗಲೇ ಹೈಕೋರ್ಟ್ ವಕೀಲರಾದಂತಹ KVK ಸ್ವಾಮಿ ಅವರು ಮಾಹಿತಿಯನ್ನು ಕೂಡ ನೀಡಿರ್ತಕ್ಕಂಥದ್ದು. ಇಷ್ಟೆಲ್ಲದರ ನಡುವೆ ಈಗಾಗಲೇ ಒಂದನೇ ಪೋಕ್ಸೋ ಪ್ರಕರಣದ ಗಂಭೀರ ಆರೋಪ ಹೊತ್ತಂತಹ ಮುರುಘಾ ಶರಣರಿಗೆ ಈ ಒಂದು ಆದೇಶ big relief ಸಿಕ್ಕಂತಾಗಿದೆ ಅಂತ ಹೇಳ್ಬೋದು ಮೇಡಮ್.
ಎಸ್, ಒಟ್ಟು 694 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿತ್ತು. ಅದರಲ್ಲಿ ಪೋಕ್ಸೋ, ಅಟ್ರಾಸಿಟಿ ಮತ್ತು ಧಾರ್ಮಿಕ ಕೇಂದ್ರ ದುರುಪಯೋಗ ಕಾಯ್ದೆ ಅಡಿ ಶ್ರೀಗಳ ವಿರುದ್ಧ ಕೇಸ್ ದಾಖಲಾಗಿತ್ತು. ರಾಜಶೇಖರ್.
ಎಸ್ ಮೇಡಮ್, ಈಗಾಗಲೇ ಒಂದನೇ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ಅಟ್ರಾಸಿಟಿ ಮತ್ತು ಪೋಕ್ಸೋ ಮತ್ತು ಧಾರ್ಮಿಕ ಒಂದು ದತ್ತಿ ಏನು ಕಾಯ್ದೆ ಇತ್ತು, ಆ ಒಂದು ಮೂರು ಕಾಯ್ದೆಗಳು ಕೂಡ ಈ ಒಂದು ಪ್ರಕರಣದಲ್ಲಿತ್ತು. ಅಷ್ಟೇ ಅಲ್ಲದೆ ಈ ಒಂದು ಸವಿವರವಾದಂತಹ 93 ಪುಟಗಳ ಚಾರ್ಜ್ ಶೀಟ್ ಅನ್ನು ಕೂಡ ಐಒ ಈ ಒಂದು ಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡಿದ್ರು. ಈ ಒಂದು ಕೋರ್ಟ್ ನ್ಯಾಯ ಈ ಒಂದು ಮುರುಘಾಶ್ರೀಗಳ ಪರವಾದಂತಹ ವಕೀಲರು ವಾದವನ್ನು ಕೂಡ ಮಂಡನೆ ಮಾಡಿದ್ರು. ಅಷ್ಟೇ ಅಲ್ಲದೆ ಸಂತ್ರಸ್ತ ಬಾಲಕಿಯರ ಪರವಾದಂತಹ ವಕೀಲರು ಕೂಡ ವಾದ ಪ್ರತಿವಾದವನ್ನು ಆಲಿಸಿದಂತ ನ್ಯಾಯಾಲಯ ಈ ಒಂದು ತೀರ್ಪನ್ನು ನೀಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಈ ಒಂದು ಒಂದನೇ ಪೋಕ್ಸೋ ಪ್ರಕರಣದಲ್ಲಿ ಎರಡು ಚಾರ್ಜ್ ಶೀಟ್ ಗಳನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗಿತ್ತು. ಏನು ಎ ಮತ್ತು ಬಿ ಚಾರ್ಜ್ ಶೀಟ್ ಗಳನ್ನ ಸಲ್ಲಿಕೆ ಮಾಡಲಾಗಿತ್ತು. ಎರಡೂ ಚಾರ್ಜ್ ಶೀಟ್ ಗಳಲ್ಲಿ ಕೂಡ ಈಗಾಗಲೇ ಏನು ಮುರುಘಾ ಶರಣರು ನಿರ್ದೋಷಿ ಅನ್ನುವಂತ ಒಂದು ಆದೇಶವನ್ನ ನ್ಯಾಯಾಲಯ ಪ್ರಕಟಿಸಿರ್ತದ್ದು. ಇದರಿಂದಾಗಿ ಮುರುಘಾ ಶರಣರು ಒಂದನೇ ಪೋಕ್ಸೋ ಪ್ರಕರಣದಲ್ಲಿ big relief ಸಿಕ್ಕಂತಾಗಿದೆ ಮೇಡಮ್.
ಈಗ ಎರಡನೇ ಪೋಕ್ಸೋ ಕೇಸ್ ಯಾವುದು? ಅದೇ ಮಠದ ಅಡುಗೆ ಸಹಾಯಕಿ ದೂರು ದಾಖಲಿಸಿದ್ರಲ್ಲ, ತನ್ನಿಬ್ರು ಹೆಣ್ಮಕ್ಳ ಮೇಲೆ ಲೈಂಗಿಕ ಕಿರುಕುಳ ನಡೆದಿದೆ ಅಂತ, ಅದು ಎರಡನೇ ಪೋಕ್ಸೋ ಕೇಸಾ?
ಎಸ್, ಎರಡನೇ ಪೋಕ್ಸೋ ಪ್ರಕರಣ ಈಗಾಗಲೇ ಆ ಒಂದು ಅಡುಗೆ ಸಹಾಯಕಿಯ ಒಂದು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಚಿತ್ರದುರ್ಗದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೈಕೋರ್ಟ್ ನಲ್ಲಿ ಸ್ಟೇ ಇರೋದ್ರಿಂದಾಗಿ ಮುಂದಿನ ಕಾನೂನು ಪ್ರಕ್ರಿಯೆಗಳಿಗಾಗಿ ಈಗಾಗಲೇ ಮುರುಘಾ ಶರಣರ ಪರ ವಕೀಲರು ಕೂಡ ಮುಂದಾಗಿರ್ತಕ್ಕಂಥದ್ದು ಮೇಡಮ್.